ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಲ್ಯಾಂಡ್ ಸರ್ವೇಯರ್ ಈ ಒಂದು ಟ್ರೈನಿಂಗಲ್ಲಿ ಸ್ಯಾಲ್ರಿ ಇರುತ್ತಾ ಅಥವಾ ಇಲ್ವಾ, ಈ ಒಂದು ವಿಷಯದ ಮೇಲೆ ಚರ್ಚೆ ಮಾಡುವ. ಸೊ ಫ್ರೆಂಡ್ಸ್, ತುಂಬ ಒಂದು ಅಭ್ಯರ್ಥಿಗಳಿಂದ ಈ ಒಂದು ಕಾಮೆಂಟಲ್ಲಿ ಈ ಒಂದು ಕ್ವಶನನ್ನು ಕೇಳಲಾಗಿತ್ತು. ಸರ್, ಲ್ಯಾಂಡ್ ಸರ್ವೇಯರ್ ಟ್ರೈನಿಂಗಲ್ಲಿ ಈ ಒಂದು ಸ್ಯಾಲ್ರಿಯನ್ನು ಕೊಡ್ತಾರಾ ಅಥವಾ ಆ ಒಂದು ಎರಡು ವರ್ಷಗಳ ಕಾಲ ಪರಿವೀಕ್ಷಣಾ ಅವಧಿಯನ್ನು ಮುಗಿದ ಕೂಡಲೇ ಆವಾಗ ಒಂದು ನಮ್ಮ ಸ್ಯಾಲ್ರಿ ಸ್ಟಾರ್ಟ್ ಆಗುತ್ತಾ ಅಂತ ತುಂಬ ಒಂದು ಕ್ಯಾಂಡಿಡೇಟ್ಗಳು ಏನು ಮಾ ಕಾಮೆಂಟ್ ಮಾಡ್ತಾಯಿದ್ರು. ಸೊ ಈ ಒಂದು ಎಲ್ಲ ನಿಮ್ಮ ಒಂದು ಪ್ರಶ್ನೆಗೆ ಇಲ್ಲಿ ಉತ್ತರ. ಫ್ರೆಂಡ್ಸ್, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಒಂದು ಲ್ಯಾಂಡ್ ಸರ್ವೇಯರ್ ಈ ಒಂದು ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ ಆದಮೇಲೆ ನಿಮ್ಮದೊಂದು ಏನಿರುತ್ತಾ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತಾ, ಅದಾದಮೇಲೆ ನಿಮ್ಮದು ಜಾಯ್ನಿಂಗ್ ಪ್ರೋಸೆಸ್. ಓಕೆ, ಇಲ್ಲಿ ಜಾಯ್ನಿಂಗ್ ಆದಮೇಲೆ ಆ ಒಂದು ನೇಮಕಾತಿ ಆದಂಥ ಅಭ್ಯರ್ಥಿಗಳಿಗೆ ಎರಡು ವರ್ಷಗಳ ಕಾಲ ಒಂದು ಪ್ರೊಬೇಷನರಿ ಪೀರಿಯಡ್ ಇರುತ್ತೆ. ಪ್ರೊಬೇಷನರಿ ಪೀರಿಯಡ್ ಅಂದರೆ ಪರಿವೀಕ್ಷಣಾ ಅವಧಿಯಲ್ಲಿ, ಇದಕ್ಕೆ ಅಂತೀವಿ ನಾವು ಕಾಮನಾಗಿ ಟ್ರೈನಿಂಗ್ ಅಂತ, ಟ್ರೈನಿಂಗ್. ಓಕೆ, ಸೊ ಈ ಟ್ರೈನಿಂಗ್ ಎಷ್ಟು ಮಂತ್ ಇರುತ್ತಾ ಅದು ಬಹಳ ಮುಖ್ಯ. ಈಗ ನೋಡಿ, ಈ ಒಂದು ನೇಮಕವಾದಂಥ ಎಲ್ಲ ಅಭ್ಯರ್ಥಿಗಳು ಈ ಒಂದು ಭೂ ಇಲಾಖೆಯ ವತಿಯಿಂದ ಆರು ತಿಂಗಳ ಆರು ತಿಂಗಳ ಕಾಲ ಒಂದು ಭೂಮಾಪಕರ ವೃತ್ತಿ ಬುನಾದಿಯನ್ನು ಏನಪ್ಪ ಯಶಸ್ವಿಯಾಗಿ ಪೂರೈಸ ಈ ಒಂದು ಪೂರೈಸತಕ್ಕದ್ದು. ಓಕೆ, ಅದು ಎಲ್ಲಿ? ಈ ಒಂದು ಇಲಾಖಾ ತರಬೇತಿ ಸಂಸ್ಥೆಯಲ್ಲಿ. ಬಟ್ ಒಂದು ಇಲ್ಲಿ ಮೇನ್ ಪಾಯಿಂಟ್ ಇದೆ, ಅದು ಏನು ಎಲ್ಲರಿಗೂ ಸೇಮ್ ಇರೋದಿಲ್ಲ. ಯಾಕೆ? ಈ ಪದವಿ ಪೂರ್ವ ಶಿಕ್ಷಣ ಪಿ ಯು ಸಿ ಮೇಲೆ ಅಥವಾ ಈ ಒಂದು ಕರ್ನಾಟಕ ರಾಜ್ಯದಿಂದ ಆಗಲಿ ಅಥವಾ ಸಿ ಬಿ ಎಸ್ ಸಿ ಅಥವಾ ಇತರೆ ಒಂದು ಅದರ್ ಸ್ಟೇಟಿಂದ ಪಾಸ್ ಆದಂಥ ಅಭ್ಯರ್ಥಿಗಳು ಸಿ ಬಿ ಎಸ್ ಸಿ ಅಥವಾ I C S C or other state, ಈ ಒಂದು ವಿದ್ಯಾರ್ಥಿಗಳಿಗೆ, ಈ ಒಂದು ನೇಮಕವಾದಂಥ ಅಭ್ಯರ್ಥಿಗಳಿಗೆ ಒಂಬತ್ತು ತಿಂಗಳ ಕಾಲ ಒಂದು ತರಬೇತಿಯನ್ನು ಅವರು ಕಂಪ್ಲೀಟ್ ಮಾಡಬೇಕಾಗಿರ್ತದೆ. ಬಟ್ ಇದು ಆರು ತಿಂಗಳು ಯಾರಿಗೆ ಸರ್? ನೋಡಿ, ಈಗ ಆರು ತಿಂಗಳು ಯಾರಿಗೆ ಅಂದರೆ ಇದು ಡಿಗ್ರಿ ಡಿಗ್ರಿ ಅಂದರೆ ಯಾರಿಗೆ? ಈಗ ಬಿ ಇ ಸಿವಿಲ್ ಯಾರು ಮಾಡಿರ್ತಾರಲ್ಲ, ಬಿ ಇ ಸಿವಿಲ್, ಹೌದಾ? ಈ ಒಂದು ಡಿಗ್ರಿಯನ್ನು ಪೂರೈಸಿದವರಿಗೆ ಏನಾಗ್ತದ, ಅವರಿಗೆ ಸಿಕ್ಸ್ ಮಂತ್ ಇರುತ್ತೆ. ಬಟ್ ಈ ಒಂದು ಟ್ವೆಲ್ತ್ ಮೇಲೆ ಹನ್ನೆರಡನೇ ತರಗತಿಯ ಒಂದು ಬೇಸಿಸ್ ಮೇಲೆ ನೇಮಕಾತಿ ಹೊಂದಿದ ಅಭ್ಯರ್ಥಿಗಳಿಗೆ ಮೂರು ಮಂತ್ ಎಕ್ಸ್ಟ್ರಾ ಇರುತ್ತೆ. ಇಲ್ಲಿ ತ್ರೀ ಮಂತ್ಸ್ ಎಕ್ಸ್ಟ್ರಾ ಇರುತ್ತೆ. ಯಾಕೆಂದರೆ ಎಲ್ಲ ಸೇಮ್ ಇರುತ್ತೆ, ಬಟ್ ಸ್ವಲ್ಪ ಡಿಗ್ರಿ ಇದ್ದವರಿಗೆ ತ್ರೀ ಮಂತ್ಸ್ ಕಡಿಮೆ ಮಾಡಿದ್ದಾರೆ. ಆಮೇಲೆ ಪಿ ಯು ಸಿ ಮೇಲಿನ ಅಭ್ಯರ್ಥಿಗಳಿಗೆ ಒಂಬತ್ತು ತಿಂಗಳ ಕಾಲ ಒಂದು ತರಬೇತಿಯನ್ನು ಅವರು ಪಡಿಬೇಕು. ಬಟ್ ಇಲ್ಲಿ ತರಬೇತಿಯನ್ನು ಪಡೆಯುವ ಸಂದರ್ಭದಲ್ಲಿ ನಿಮಗೆ ಏನು ಸಂಬಳ ಸಂಬಳ ಸಿಕ್ಕೇ ಸಿಗುತ್ತೆ. ನಿಮಗೆ ಏನು ಫ್ರೀಯಾಗಿ ಅವರು ಏನಪ್ಪ ಟ್ರೈನಿಂಗನ್ನು ಕೊಡೋದಿಲ್ಲ, ವಿತ್ ಸಂಬಳ, ವಿತ್ ಸ್ಯಾಲ್ರಿ ನಿಮಗೆ ಒಂದು ಈ ಟ್ರೈನಿಂಗನ್ನು ಕೊಡ್ತಾ ಇರ್ತಾರೆ. ಯಾಕೆಂದರೆ ಆ ಒಂದು ಟ್ರೈನಿಂಗ್ ಟೈಮಲ್ಲಿ ನೀವು ಕೆಲವೊಂದಿಷ್ಟು ಕೆಲಸಗಳನ್ನು ಮಾಡ್ತಾ ಇರ್ತೀರಿ. ಓಕೆ, ನೀವು ಜಾಯಿನ್ ಆದ ಹಿಡಿದು ಏನಾಗ್ತದೆ, ನಿಮ್ಮ ಸ್ಯಾಲ್ರಿ ಸ್ಟಾರ್ಟ್ ಆಗುತ್ತೆ. ಓಕೆ, ಈಗ ಆಲ್ರೆಡಿ ನಾನು ನಿಮಗೆ ಸ್ಯಾಲ್ರಿ ಎಷ್ಟಿರುತ್ತಾ ಈ ಒಂದು ಅಭ್ಯರ್ಥಿಗಳಿಗೆ ಅಂತ ಆಲ್ರೆಡಿ ಒಂದು ಪ್ರಿವಿಯಸ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಇನ್ನೂ ಯಾರು ಆ ಒಂದು ವಿಡಿಯೋ ನೋಡಿಲ್ಲ, ತಪ್ಪದೇ ಆ ಒಂದು ವಿಡಿಯೋನ ಕೂಡ ನೀವು ನೋಡ್ಬೋದು. ನಮ್ಮ ಒಂದು ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ ಪ್ರಿಪ್ರೇಷನ್ ಅಂತ ಒಂದು ಪ್ಲೇಲಿಸ್ಟ್ ಇದೆ. ಆ ಪ್ಲೇಲಿಸ್ಟಲ್ಲಿ ಈ ಲ್ಯಾಂಡ್ ಸರ್ವೇಯರ್ ರಿಲೇಟೆಡ್ ಎಲ್ಲ ಒಂದು ಮಾಹಿತಿಗಳು, syllabus, previous year question papers ಮತ್ತು ವಿವಿಧ ಒಂದು ಕ್ರ್ಯಾಶ್ ಕೋರ್ಸ್ಗಳು, ಮೇನ್ಲಿ ಆನ್ ಸೆಕೆಂಡ್ ಪೇಪರ್ ಅಂದರೆ ಮ್ಯಾಥಮೆಟಿಕ್ಸ್. ಮ್ಯಾಥಮೆಟಿಕ್ಸಲ್ಲಿ ಚಾಪ್ಟರ್ ವೈಸ್ ಪ್ರತಿಯೊಂದು ಚಾಪ್ಟರ್ ವೈಸು ನಾ ಕ್ಲಾಸನ್ನು ಕಂಪ್ಲೀಟ್ ಮಾಡಿದ್ದೇನೆ. ಆದಷ್ಟು ಈಗ ಆಲ್ರೆಡಿ ಸ್ಟಾರ್ಟ್ ಇದೆ ಕ್ಲಾಸಸ್ಸು. ಸೊ ನಿಮ್ಮ ಒಂದು ಸಪೋರ್ಟ್ ಇದ್ದರೆ ನಾವು daily minimum one or two, at least two ಒಂದು ಕ್ಲಾಸಸನ್ನು ಆದರೂ ಕಂಡಕ್ಟ್ ಮಾಡಲಿಕ್ಕೆ ನಾವು ಒಂದು ಚಿಂತನೆ ಮಾಡ್ತಾಯಿದ್ದೀವಿ. ಸೊ ಜಸ್ಟ್ ನಿಮ್ಮ ಒಂದು ಸಪೋರ್ಟ್ ಬೇಕು ನಮಗೆ. ಏಕೆಂದರೆ ಇನ್ನೂ ಎಕ್ಸಾಮ್ ಡೇಟು ಎಕ್ಸಾಮ್ ಡೇಟು ಏನಪ್ಪ ಒಂದು ನಮಗೆ ಕನ್ಫರ್ಮೇಷನ್ ಬಂದಿಲ್ಲ. ಓಕೆ, ಆಲ್ಮೋಸ್ಟ್ ಆಲ್ ಹೇಳ್ತಾ ಇದ್ದಾರೆ ಮೇ ಅನ್ ಮೇ ಮತ್ತು ಜೂನ್ ಅಂತ. ಬಟ್ ನೋಡಬೇಕು, ಈ ಒಂದು ಆಫಿಷಿಯಲ್ ಆಗಿ ಕೆ ಪಿ ಸಿ ವತಿಯಿಂದ ಇನ್ನೂ ಏನೋ ಪ್ರಕಟಣೆ ಆಗಿಲ್ಲ. So let's see. Okay okay let's come to the main point. ಇಲ್ಲಿ ಈ ಒಂದು ಟ್ರೈನಿಂಗ್ ಟೈಮಲ್ಲಿ ನಿಮಗೆ ಸ್ಯಾಲ್ರಿ ಇರುತ್ತಾ? ಓಕೆ, ನಿಮ್ಮ ಒಂದು ಸ್ಯಾಲ್ರಿ ಮುಗಿಯೋ ಮಟ್ಟ, ಸಾರಿ, ನಿಮ್ಮ ಟ್ರೈನಿಂಗ್ ಮುಗಿಯೋ ಮಟ್ಟ ನಿಮಗೆ ಸ್ಯಾಲ್ರಿ ಸಿಗುತ್ತಾ? ಬಟ್ ಆ ಒಂದು ಟ್ರೈನಿಂಗ್ ಟೈಮಲ್ಲಿ ನೀವು ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ರಿ ಕಂಪ್ಲೀಟ್ ಮಾಡಿದ್ರಿ ಅಂದರೆ ಹೇಗೆ, ಈಗ ಈಗ ಡಿಗ್ರಿ ಮೇಲೆ ಯಾರು ಸೆಲೆಕ್ಟ್ ಆಗಿದ್ರಿ, ಅವ್ರು ಸಿಕ್ಸ್ ಮಂತ್ಸ್ ಆದಮೇಲೆ ಏನಾಗುತ್ತೆ, ಎಕ್ಸಾಮ್ ಇರುತ್ತೆ, ಒಂದು ಟೆಸ್ಟ್ ಇರುತ್ತೆ.
ಆ ಟೆಸ್ಟನ್ನು ಪಾಸ್ ಆದರೆ ನಿಮಗೆ ಏನಪ್ಪ ಒಂದು ಪರ್ಮನೆಂಟ್ ಜಾಬ್ ಸಿಕ್ಕಂಗೆ. ಅರ್ಥ ಆಯ್ತಾ? ಪರ್ಮನೆಂಟ್ ಜಾಬ್ ಅಂದರೆ ಹೆಂಗೆ? ಈ ಒಂದು ಸಿಕ್ಸ್ ಮಂತ್ಸಲ್ಲಿ ನೀವು ಪರಿವೀಕ್ಷಣಾ ಅವಧಿ ಅಂದರೆ ನಿಮ್ಮನ್ನು ಅವರು ನೋಡ್ತಾ ಇರ್ತಾರೆ, ಇವನಿಗೆ ಒಂದು ಈ ಕೆಲಸವನ್ನು ಮಾಡುವ ಅಬಿಲಿಟಿ ಇದೆಯಾ ಇಲ್ವಾ ಅಂತ. ಹೌದಾ? ಅದೇ ಆರು ತಿಂಗಳ ಒಂದು ಕೋರ್ಸ್ ಆದಮೇಲೆ ಅಥವಾ ಟ್ರೈನಿಂಗ್ ಆದಮೇಲೆ ಆ ಒಂದು ರಿಲೇಟೆಡ್ ಎಕ್ಸಾಮ್ ಇರುತ್ತಾ, ಆ ಎಕ್ಸಾಮಲ್ಲಿ ಪಾಸ್ ಆಗಬೇಕು. ಇವರಿಗೆ ಕೂಡ ಒಂಬತ್ತು ತಿಂಗಳಾದಮೇಲೆ ಒಂದು ಎಕ್ಸಾಮ್ ಇರುತ್ತೆ. ಒಂದು ವೇಳೆ ಈ ಒಂದು ಎಕ್ಸಾಮಲ್ಲಿ ಫೇಲ್ ಆದ್ರಿ ಫೇಲ್ ಆದ್ರಿ ಅಂದ್ರೆ ಮತ್ತೆ ಒಂದು ಚಾನ್ಸ್ ಕೊಡ್ತಾರೆ ನಿಮಗೆ, ಮತ್ತೊಂದು ಚಾನ್ಸ್ ಕೊಡ್ತಾರೆ. ಈ ಒಂದು ಚಾನ್ಸಲ್ಲಿ ನೀವು ಮರಳಿ ಮತ್ತೆ ಪಾಸ್ ಆಗಬೇಕು, ಪಾಸ್ ಆಗಲೇಬೇಕು. ಆ ಥರ ಅಂದರೆ ನೆಕ್ಸ್ಟ್ ನಿಮಗೆ ಒಂದು ಪರ್ಮನೆಂಟ್ ಲ್ಯಾಂಡ್ ಸರ್ವೆ ಎಂಪ್ಲಾಯಿ ಅಂತ ನಿಮ್ಗೆ ಪರಿಗಣನೆಗೆ ತೆಗೆದುಕೊಳ್ತಾರೆ. ಏನು ಎಕ್ಸಾಮ್ ಅಷ್ಟೊಂದು ಟಫ್ ಇರೋದಿಲ್ಲ. ಈ ಒಂದು ಲ್ಯಾಂಡ್ ಸರ್ವೇರ್ ಈ ಒಂದು ಕಾಂಪಿಟೇಷನ್ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಏನಿದೆಯಲ್ಲ ಆ ಒಂದು ಲೆವೆಲಿಗೇನು ಇರೋದಿಲ್ಲ. ಈಸಿಯಾಗಿ ಆರರಿಂದ ಒಂಬತ್ತು ತಿಂಗಳಂದ್ರೆ ನೀವು ಈಸಿಯಾಗಿ ಆ ಒಂದು ಎಕ್ಸಾಮನ್ನು ಕ್ಲಿಯರ್ ಮಾಡ್ಬೋದು. ಆ ಒಂದು ಟ್ರೈನಿಂಗನ್ನು ಚೆನ್ನಾಗಿ ನೀವು ತೆಗೆದುಕೊಂಡಲ್ಲಿ ಈಸಿಯಾಗಿ ಕ್ರ್ಯಾಕ್ ಮಾಡ್ಬೋದು. ಅಷ್ಟಕ್ಕೆ ನೀವೇನು ತಲೆ ಕೆಡಿಸೋಬೇಡಿ. ಮೇನ ಈಗೇನು ನಿಮ್ಮದು ಎಕ್ಸಾಮನ್ನು ಕ್ಲಿಯರ್ ಮಾಡೋದು. ಒಂದು ವೇಳೆ ನೀವು ಎಲ್ಲ ಇವು ಎಕ್ಸಾಮು ಟ್ರೈನಿಂಗ್ ಎಲ್ಲ ಸಕ್ಸಸ್ಫುಲಿ ಮುಗಿಸಿದ್ರಿ ಅಂದರೆ ನಿಮಗೆ ಒಂದು ಇಂಥ ಒಂದು ಸುವರ್ಣ ಅವಕಾಶ ಮತ್ತೆ ಯಾವಾಗ ಸಿಗ್ತೈತೆ ಅಂತ ಹೇಳಕ್ಕೆ ಬರೋದಿಲ್ಲ. ನಾನು ಕಂಡ ಹಾಗೆ ಎರಡು ಸಾವಿರದ ಹದಿನಾರರಲ್ಲಿ ಈ ಒಂದು ಗೌರ್ಮೆಂಟ್ ಗೌರ್ಮೆಂಟ್ ಲ್ಯಾಂಡ್ ಸರ್ವೇರನ್ನು ಕರೆದಿದ್ರು. ಈಗ ಟೂ ತೌಸಂಡ್ ಯಾವುದು ಟ್ವೆಂಟಿ ಫೋರಲ್ಲಿ ಅಂದರೆ ಆಲ್ಮೋಸ್ಟ್ ಏಯ್ಟ್ ಇಯರ್ಸ್ ಆದಮೇಲೆ ಕರೆದಿದ್ದಾರೆ. ನಡುವೆ ಏನು ಮಾಡಿದರು, ಜಸ್ಟ್ ಲೈಸೆನ್ಸ್ ಸರ್ವೇರ್, ಈ ಲೈಸೆನ್ಸ್ಡ್ ಸರ್ವೇರ್ಸ್ ಅವರು ಎರಡು ಸಾವಿರ ಮೂರು ಸಾವಿರ ಇಷ್ಟು ಪೋಸ್ಟ್ಗಳನ್ನು ಕರಿತಾ ಇದ್ದಾರೆ. ಬಟ್ ಅದಕ್ಕೆ ಕೆಲವೊಂದು ಜನ ಜಾಯ್ನ್ ಆಗ್ತಾ ಇದ್ದಾರೆ, ಕೆಲವೊಂದು ಜನ ಜಾಯ್ನ್ ಆಗ್ತಾ ಇಲ್ಲ. ಯಾಕೆಂದರೆ ಅದಕ್ಕೆ ಅದರದ್ದೇ ಆದ ಒಂದು ನಿರ್ದಿಷ್ಟವಾದ ಸ್ಯಾಲ್ರಿ ಇಲ್ಲ, ಗೌರ್ಮೆಂಟಿಂದ ಬರೋದಿಲ್ಲ. ಬಟ್ ಇಲ್ಲಿ ಗೌರ್ಮೆಂಟ್ ಈ ಒಂದು ಲ್ಯಾಂಡ್ ಸರ್ವೇರ್ ಹೇಗೆ ಏನಾಗ್ತದ, ಸೊ ಅವರಿಗೆ ಒಂದು ಕಂಪಲ್ಸರಿ ಇಂತಿಷ್ಟೇ ಅಂತ ಸ್ಯಾಲ್ರಿ ಇರುತ್ತೆ. ಓಕೆ, ಆ ಒಂದು ಎಷ್ಟು ಸ್ಯಾಲ್ರಿ ಇರುತ್ತಾ ಏನು ಅಂತ ಎಲ್ಲ ಡೀಟೇಲಾಗಿ ಮತ್ತೊಂದು ವಿಡಿಯೋದಲ್ಲಿ ಇನ್ನೊಮ್ಮೆ ತಿಳಿಸ್ಕೊಡ್ತೇನೆ ನಿಮಗೆ. ಈಗ ಆಲ್ರೆಡಿ ತಿಳಿಸಿದ್ದೇನೆ, ಆ ಒಂದು ವಿಡಿಯೋನ ನೀವು ಚೆಕ್ ಮಾಡಿ ನೋಡ್ಬೋದು. ಆ್ಯಕ್ಚುಲಿ ಆ ಒಂದು ಸ್ಯಾಲ್ರಿ ಸ್ವಲ್ಪ ಚೇಂಜಸ್ ಆಗ್ತಾ ಇರ್ತದೆ. ಯಾಕಂದ್ರೆ ಸಿಟಿ ಲೆವೆಲ್ ಇದ್ರೆ ಸಿಟಿ ಲೆವೆಲ್ ಸ್ವಲ್ಪ H R A, house rent allowances, so ಈ ರೀತಿ ಅಲವೆನ್ಸಸ್ಸು ಸ್ವಲ್ಪ ಹೆಚ್ಚಿಗಿರುತ್ತೆ. ಇಲ್ಲ ಗ್ರಾಮೀಣ ವಿಭಾಗ ವಿಲೇಜ್ ಲೆವೆಲ್ ಇದ್ದರೆ ಸ್ವಲ್ಪ ಸಿಟಿಗಿಂತ ಒಂದು three to four or five thousand ಕಡಿಮೆ ಇರುತ್ತೆ ಇಷ್ಟ. ಬಟ್ ಇದು ಎಷ್ಟಿರುತ್ತೆ ಏನು ಅಂತ ಎಲ್ಲ ಒಂದು ಒಂದು ನಾ ಆಲ್ರೆಡಿ ಪ್ರೀವಿಯಸ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ದಯವಿಟ್ಟು ನೋಡ್ಬೋದು. ಆಮೇಲೆ ನೋಡಿ, ಈಗ ಆಲ್ರೆಡಿ ಹೇಳಿದ ಹಾಗೆ ಈ ಭೂಮಾಪಕರ ವೃತ್ತಿ ಬುನಾದಿಯ ತರಬೇತಿಯ ನಂತರ ಅಭ್ಯರ್ಥಿಗಳು ಭೂಮಾಪಕರ ವೃತ್ತಿ ಬುನಾದಿ ಪರೀಕ್ಷೆಯಲ್ಲಿ ಕಡ್ಡಾಯವಾಗಿ ಉತ್ತೀರ್ಣರಾಗತಕ್ಕದ್ದು. ಒಂದು ವೇಳೆ ಅಂಥ ಒಂದು ಪ್ರಥಮ ಪ್ರಯತ್ನದಲ್ಲಿ ಉತ್ತೀರ್ಣರಾಗದೇ ಇದ್ದಲ್ಲಿ ಅಂಥ ಅಭ್ಯರ್ಥಿಗಳಿಗೆ ಮತ್ತೊಂದು ಅವಕಾಶವನ್ನು ನೀಡಲಾಗ್ತದೆ. ಆದಾಗ್ಯೂ ತೇರ್ಗಡೆ ಹೊಂದದ ಒಂದು ಅಂಥ ಅಭ್ಯರ್ಥಿಗಳನ್ನು ಸೇವೆಯಿಂದ ತೆಗೆದುಹಾಕಲಾಗುವುದು. ಓಕೆ, ಈ ಒಂದು ಟ್ರೈನಿಂಗು ಎಲ್ಲ ಗೊತ್ತಾಯ್ತು ನಿಮಗೆ. ಓಕೆ, ಟ್ರೈನಿಂಗ್ ಯಾವ ರೀತಿ ಇರುತ್ತಂತ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಾನು. ಟ್ರೈನಿಂಗಲ್ಲಿ ನಿಮ್ಗೆ ಏನೇನು ಹೇಳ್ತಾರೆ ಏನೇನಿಲ್ಲ. ಓಕೆ, ಸೊ ಜಸ್ಟ್ ಇಲ್ಲಿ ಈಗ ಏನು ಸ್ಯಾಲ್ರಿ ಅಂತೂ ಇದ್ದೇ ಇರುತ್ತೆ. ಓಕೆ, ಇದಿಷ್ಟು ಈ ಒಂದು ಟ್ರೈನಿಂಗ್ ಆ್ಯಂಡ್ ಈ ಒಂದು ಸ್ಯಾಲ್ರಿ ರಿಲೇಟೆಡ್ ಒಂದು ಅಪ್ಡೇಟ್ ಆಗಿತ್ತು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.